ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಂದು ಹೇರ್ ಗ್ರೋತ್ ಟಿಪ್ ಹೇಳ್ಕೊಡೋಕೆ ಬಂದಿದ್ದೀನಿ. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದಂತ, ಹೇಗೆ ಅಪ್ಲೈ ಮಾಡೋದು. ಒಂದು ಪಾಕೆಟ್ ಮೆಂತ್ಯ ತೊಗೊಂಡಿದ್ದೀನಿ. ಪಾಕೆಟ್ ಅಂದರೆ 10 ರೂಪಾಯಿದು 50 ಗ್ರಾಮ್ ಬರುತ್ತಲ್ಲ, ಅದೊಂದು ತೊಗೊಂಡಿದ್ದೀನಿ. ಯಾಕಂದರೆ ನನ್ನ ಕೂದಲು ಸ್ವಲ್ಪ ಉದ್ದ ಇದೆ, ಸೊ ಹಾಗಾಗಿ ಇಷ್ಟು ನಂಗೆ ಬೇಕು, ಅದಕ್ಕೆ ಇಷ್ಟು ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಬೇಕು ಇದನ್ನ, 2 ಸಲ ವಾಶ್ ಮಾಡಬೇಕು. ಯಾಕಂದರೆ ಕೆಮಿಕಲ್ ಎಲ್ಲ ಹಾಕಿರ್ತಾರಲ್ವಾ, ಸೊ ಹಾಗಾಗಿ 2 ಸಲ ವಾಶ್ ಮಾಡಬೇಕು. ನಾರ್ಮಲ್ ವಾಟರಿಂದ ವಾಶ್ ಮಾಡಿ, ಹಾಟ್ ವಾಟರ್ ಆ ಥರ ಏನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾರ್ಮಲ್ ವಾಟರಿಂದ 2 ಸಲ ವಾಶ್ ಮಾಡಬೇಕು. ನೀಟಾಗಿ ನೀರೆಲ್ಲ ತೆಗಿಬೇಕು ವಾಶ್ ಮಾಡಿರೋದನ್ನ. ವಾಶ್ ಮಾಡಿರೋ ನೀರೆಲ್ಲನೂ ತೆಗೆದಾದ್ಮೇಲೆ ಚೆನ್ನಾಗಿರೋ ನೀರನ್ನ 1 ಕಪ್ ವಾಟರ್ನ ಸೇರಿಸ್ಬೇಕು. ಅದಕ್ಕೆ ವಾಟರ್ ಆ್ಯಡ್ ಮಾಡಿದ ಮೇಲೆ ಅದನ್ನ ಓವರ್ ನೈಟ್ ನೆನೆಲಿಕ್ಕೆ ಬಿಡಬೇಕು. ಹಾಗೆ ಮುಚ್ಚಿಟ್ಟು ನೆನೆಯಕ್ಕೆ ಬಿಡೋಣ. ಬನ್ನಿ ಬನ್ನಿ ನೋಡಿ, ಇವಾಗ ನೆಂದಿದೆ, ನೀಟಾಗಿ ಚೆನ್ನಾಗಿ ನೆಂದಿದೆ. ಮೆಂತ್ಯದಲ್ಲಿರೋ ನೀರನ್ನ ಯಾವುದೇ ಕಾರಣಕ್ಕೂ ಫಿಲ್ಟ್ರ್ ಮಾಡೋಕ್ಕೆ ಹೋಗಬೇಡಿ. ಆ ನೀರು ನಮಗೆ ಬೇಕಾಗುತ್ತೆ, ಯಾಕಂದರೆ ಗ್ರೈಂಡ್ ಮಾಡಬೇಕಲ್ವಾ. ಆ ಗ್ರೈಂಡ್ ಮಾಡಬೇಕಾದ್ರೆ ಯಾವುದೇ ಥರ ಎಕ್ಸ್ಟ್ರಾ ನೀರೇನೂ ಆ್ಯಡ್ ಮಾಡಲ್ಲ ನಾನು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆನ ನಾವು ಮನೇಲೇ ಮಾಡಿಸಿರೋದು ಕೊಬ್ಬರಿಯಿಂದ. ನಾವು ಪ್ಯಾರಾಚೂಟ್ ಆ ಥರ ಏನೂ ಯೂಸ್ ಮಾಡಿಲ್ಲ. ನಿಮ್ಮ ಹತ್ರ ಯಾವುದಿದೆ ಅದೇ ಯೂಸ್ ಮಾಡ್ಕೋಬೋದು. ಮೊಸರು ಬಂದು 2 ಸ್ಪೂನ್ ತೊಗೊಂಡಿದ್ದೀನಿ ನಾನು. 2 ಸ್ಪೂನ್ ಮೊಸರು ಬೇಕಾಗುತ್ತೆ. 50 ಗ್ರಾಮ್ ಮೆಂತ್ಯ ತೊಗೊಂಡಿದ್ದೀನಲ್ವಾ, ಸೊ ಹಾಗಾಗಿ ನೀವು 2 ಸ್ಪೂನ್ ಮೆಂತ್ಯ ತೊಗೊಂಡ್ರೆ 1 ಸ್ಪೂನ್ ಮೊಸರು ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್. ಈ ಟ್ಯಾಬ್ಲೆಟ್ನ ನಾವು ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಟೈಮ್ಗೆ ಒಂದು ಯೂಸ್ ಮಾಡಬೇಕಾಗುತ್ತೆ. ಇದು 50 ರುಪೀಸ್ ಇರುತ್ತೆ ಒಂದು ಶೀಟು. ಒಂದು ಶೀಟಲ್ಲಿ 10 ಟ್ಯಾಬ್ಲೆಟ್ ಇರುತ್ತೆ. ಒನ್ ಟೈಮ್ಗೆ ಒಂದು ಯೂಸ್ ಮಾಡ್ಕೊಳ್ಳಿ ಸಾಕು. ಇವಾಗ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೆಂತ್ಯನ ಫುಲ್ ಹಾಕ್ತಿದ್ದೀನಿ ನಾನು. ಫುಲ್ ಮೆಂತ್ಯ ಹಾಕಿ ನೀರು ಸಮೇತ ಹಾಕಬೇಕು. ಮತ್ತು ಮೊಸರು 2 ಸ್ಪೂನ್ ಮೊಸರು ಹಾಕ್ತಿದ್ದೀನಿ. ಮತ್ತು ಕೊಬ್ಬರಿ ಎಣ್ಣೆ, ಕೊಕೊನೆಟ್ ಆಯಿಲು, ಅದನ್ನ ನಾವು ಮನೇಲೇ ಮಾಡಿಸಿದ್ದೀವಿ ಅಂತ ಹೇಳಿದ್ನಲ್ಲ, ಸೊ ಮನೇಲೇ ಮಾಡಿಸಿರೋಂಥ ಕೊಬ್ಬರಿ ಎಣ್ಣೆ 1 ಸ್ಪೂನು. ಮತ್ತು next vitamin E capsule. Vitamin E capsule ಒಂದನ್ನು ಕಟ್ ಮಾಡಿ ಹಾಕ್ತಿದ್ದೀನಿ. ಅದರೊಳಗಡೆ ಆಯಿಲ್ ಥರ ಇರುತ್ತೆ, ಅದನ್ನು ಯೂಸ್ ಮಾಡಿಕೊಂಡ್ರೆ ಸಾಕು. ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಗ್ರೈಂಡ್ ಮಾಡಿಕೊಂಡ್ರೆ ನಮಗೆ ಹಚ್ಚೋಕ್ಕೆ ನೀಟಾಗಿ ಆಗುತ್ತೆ. ಅತಿ ಗಟ್ಟಿಗೂ ಇರಬಾರ್ದು, ತೆಳ್ಳಗೂ ಇರಬಾರ್ದು. ಇವಾಗ ಹಚ್ಚೋದು ಹೆಂಗೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಕೂದಲನ್ನ ನೀಟಾಗಿ ಗಂಟಿಲ್ದಂಗೆ ಬಿಡಿಸ್ಕೋಬೇಕು. ಕೂದಲಿಗೆ ಗಂಟಿದ್ರೆ ಯಾವುದೇ ಕಾರಣಕ್ಕೂ ನೀಟಾಗಿ ಹಚ್ಚೋಕ್ಕಾಗಲ್ಲ ನಮಗೆ. ಸೊ ಹಾಗಾಗಿ ನೀಟಾಗಿ ಗಂಟೆಲ್ಲ ಬಿಡಿಸ್ಕೋಬೇಕು. ಈ ಟಿಪ್ಪು ಬಂದು ನನಗೆ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ ಈ ಟಿಪ್ಪಿಂದ. ನನ್ನ ಫೇವ್ರೇಟ್ ಒಂದು ಅಂತಲೇ ಹೇಳ್ಬೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಥರ ಕೂದಲನ್ನ ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು ನೀಟಾಗಿ ಹಚ್ಚಬೇಕಾಗುತ್ತೆ. ನಾವು ಕೂದಲು ಬುಡಕ್ಕೆ ಹಚ್ಚೋದ್ರಿಂದ ನಮಗೆ ಹೆಲ್ತ್ ತುಂಬ ಹೀಟಾಗಿರುತ್ತಲ್ವ, ಸೊ ಹೀಟ್ ಕೂಡ ಕಡಿಮೆ ಆಗುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ, ತಿಕ್ಕಾಗುತ್ತೆ ಕೂದಲು. ನೆಕ್ಸ್ಟು ತುಂಬ ಬ್ಲ್ಯಾಕ್ ಆಗುತ್ತೆ, ಸಿಲ್ಕಿ ಆಗುತ್ತೆ.
ಕೂದಲು ಮುಟ್ತಾ ಇದ್ದರೆ ತುಂಬ ಸಾಫ್ಟ್ ಸಾಫ್ಟ್ ಫೀಲ್ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಆಮೇಲೆ ಸಮ್ಮರಲ್ಲಿ ಒಬ್ಬೊಬ್ಬರಿಗೆ ಹೀಟಾಗಿ ಹೇರ್ ಫಾಲ್ ಎಲ್ಲ ತುಂಬ ಹೇರ್ ಫಾಲ್ ಆಗ್ತಿರುತ್ತೆ. ಅವ್ರು ಈ ಟಿಪ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಸೀರಿಯಸ್ಲಿ ಹೇಳ್ತೀನಿ, ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ಆಯಿತಾ? ಈ ಥರ ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು ಈ ಥರ ನೀಟಾಗಿ ಹಚ್ಚಬೇಕಾಗತ್ತೆ. ನೀಟಾಗಿ ಹಚ್ಚಿದ್ರೇ ನಮಗೆ ಒಳ್ಳೆ ರಿಸಲ್ಟ್ ಬರೋದು. ನೀವು ಬೇರೆಯವ್ರ ಜೊತೆ ಹಾಕ್ಸ್ಕೊಬೋದು ಅಂದರೆ ಹಾಕ್ಸ್ಕೊಬೋದು. ಇಲ್ಲಿ ನನಗೆ ಬೇರೆಯವ್ರು ಯಾರೂ ಇಲ್ಲದೇ ಇರೋ ಕಾರಣ ನಾನೇ ಹಚ್ಕೋತಾ ಇದ್ದೀನಿ. ಸೊ ನೋಡಿ, ನೀಟಾಗಿ ಅಪ್ಲೈ ಮಾಡಾಯಿತು. ಈ ಥರ ಹಚ್ಬಿಟ್ಟು ಅರ್ಧ ಗಂಟೆ ಹಾಗೆ ಬಿಟ್ಟು ನೆಕ್ಸ್ಟು ವಾಶ್ ಮಾಡಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.